ಕಾಂಗ್ರೆಸ್ನವ್ರು ಬಂದರೆ ಮುಸ್ಲಿಮ್ಸ್ ಜಾಸ್ತಿ ಆಗ್ತೈತೆ, ಎಲ್ಲ ಟೆರರಿಸ್ಟ್ಗಳು ಜಾಸ್ತಿ ಆಗ್ತಾರೆ, ಕಾನೂನು ಸುವ್ಯವಸ್ಥೆ ಹದಗೆಡ್ತೈತಿ.
ಸುಳ್ಳು ಭರವಸೆ ಕೊಡೋದ್ರಲ್ಲಿ ಏನನ್ನ ಇದ್ರೆ ನಂಬರ್ 1 ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರನೇ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಈ ಬಿಟ್ಟಿ ಬಾಯಿನ ನಿಲ್ಲಿಸ್ತೀವಿ ಓಟ್ ಹಾಕ್ಲಿಲ್ಲ ಅಂದ್ರೆ ಈ ಥರ ಮಾಡ್ತಾವ್ರೆ. ಬಟ್ ಅವೆಲ್ಲಕ್ಕೂ ಜನಗಳು ಈ ಸಲ ಮರಳ ಆಗಲ್ಲ. ಅದು ಲಾಸ್ಟ್ ಟೈಮ್ ಏನೋ ML election ಆಗಿದೆ, MP election change ಆಗೇ ಆಗುತ್ತೆ.
ಮೋದಿಜಿ ಬಂದರೆ ಕೆಲಸ ಕೊಡ್ತಾರೆ, ತಕ್ಕನಾಗ ಕಾಸು ಸಿಗುತ್ತೆ ನಮಗೆ.
ಮೇಡಮ್, ಇಡೀ ಜಗತ್ತು ಒಪ್ಕೊಂಡಿರುವಂಥ ರಾಷ್ಟ್ರ ನಾಯಕ ಅದು ಮೋದಿಯವರೇ ಆಗಬೇಕನ್ನೋದು ನಮ್ಮ ಅಪೇಕ್ಷೆ. ಯಾಕೆಂದರೆ ಇಡೀ ದೇಶಕ್ಕೆ ಗೊತ್ತು ಮೋದಿ ತಾಕತ್ತೇನಂತೇಳಿ. ಭಾರತದ ದಾಸ್ಯದ ಸಂಕೇತವಾಗಿ ಉಳಿದಿದ್ದಂತಹ ತ್ರಿವಳಿ ತಲಾಖನ್ನು ಹಾಗೆ ಆರ್ಟಿಕಲ್ 370 ಅಂತ ತೆಗೆದಾಕಿದ್ದಾರೆ. ಇವತ್ತು CAA ತಂದಿದ್ದಾರೆ. ಯಾಕೆಂದರೆ ದೇಶಕ್ಕೆ ಅವಶ್ಯಕತೆ ಇದೆ. ಯಾವುದೆಲ್ಲ ದೇಶಕ್ಕೆ ಅವಶ್ಯಕತೆ ಇದೆಯೋ ಅದನ್ನು ಮೋದಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಭಾರತವನ್ನು ಪರಮ ವೈಭವ ಸ್ಥಿತಿಗೆ ತಲುಪಿಸುವ ದೊಡ್ಡ ಕಾರ್ಯದಲ್ಲಿ ಮೋದಿ ಹೇಗೆ ಅನವರತ ಕೆಲಸ ಮಾಡ್ತಿದ್ದಾರೋ ಆ ವ್ಯಕ್ತಿಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಅದಕ್ಕೆ ಲೋಕಸಭೆ ಎಲೆಕ್ಷನ್ ಬಂದಿದೆ. ನಾನಂತೂ ದೇಶಕ್ಕಾಗಿ ಮತದಾನ ಮಾಡ್ತಿದ್ದೇನೆ, ಎಲ್ಲರೂ ಮತದಾನ ಮಾಡಿ.
ಸೋಮಣ್ಣವ್ರು ಗೆಲ್ಲೋದ್ರಿಂದ ಮೋದಿಗೆ ಬಲಪಡಿಸ್ದಂಗೆ ಆಗುತ್ತೆ. ನೆಕ್ಸ್ಟು ನಮ್ಮ ಈ ವಾಜಪೇಯಿ ಇರ್ಬೋದು, ಮೋದಿಯವರು ಇರ್ಬೋದು, ಇವತ್ತೇನನ್ನ ಡ್ರೈವರ್ಸು ನೆಮ್ಮದಿಯಾಗಿ ಆಚೆ ಹೋಗಿ ಮನೆಗೆ ಬರ್ತಾವ್ರಂದರೆ ಸನ್ಮಾನ್ಯ ವಾಜಪೇಯಿಯವರು, ನೆಕ್ಸ್ಟು ನರೇಂದ್ರ ಮೋದಿಯವರೇ ಕಾರಣ. ಹಂಗಾಗಿ ಈ ಬಾರಿನೂ ಅಷ್ಟೇ ಸೋಮಣ್ಣವ್ರನ್ನ 1 ಲಕ್ಷ ಅಲ್ಲ 2 ಲಕ್ಷ ಅಂತರದಿಂದ ನಾವೆಲ್ಲ ಗೆಲ್ಸೋದಕ್ಕೆ ಪಣ ತೊಟ್ಟಿದ್ದೀವಿ. 100% ಗೆಲ್ಲಿಸ್ತೀವಿ ಮೇಡಮ್.
ಕರೆಂಟ್ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನೆಲ್ಲ ಕೊಟ್ಟು ಮತದಾರರನ್ನ ಸೆಳ್ಕೊಳ್ತು ಲಾಸ್ಟ್ ಟೈಮು, ಅದು ವರ್ಕೌಟ್ ಆಗುತ್ತಾ ಲೋಕಸಭೆಯಲ್ಲಿ?
ನನ್ನ ದುಡ್ಡು ಕೊಟ್ಟು ನನ್ನ ಹೆಂಡತಿ ಕೊಟ್ಟರೆ ಪ್ರಯೋಜನ ಏನು ಮೇಡಮ್?
ನಿಮ್ಮ ಹತ್ರ
ಹೌದು, ನನ್ನ ಹತ್ರ ದುಡ್ಡು ಕಿತ್ಕೊಂಡು ನನ್ನ ಹೆಂಡತಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಎಣ್ಣೆ ಈಗ ಒಂದು ಬಾಟ್ಲು ಎಣ್ಣೆಗೆ 80 ರೂಪಾಯಿ ಇದ್ದರೆ 150 ರೂಪಾಯಿ ಮಾಡಿದ್ದಾರೆ. ಅದು ಯಾರಿಗೆ? ಗಂಡನ ದುಡ್ಡು ಹೆಂಡತಿಗೆ ಕೊಟ್ಟಂಗೆ ತಾನೇ ಅದು. ಇವರು ಮಾಡ್ತಾ ಇರೋದು ಮೇಡಮ್ ಬಿಟ್ಟಿ ಭಾಗ್ಯ ಯಾವುದೂ ಒಳ್ಳೇದಲ್ಲ, ಎಲ್ಲ ಕೆಟ್ಟದ್ದು ಮೇಡಮ್. ಏನಕ್ಕೆ ಅಂದರೆ ಎಲ್ಲ ಜನನು ಸೋಮಾರಿತನನ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಪಣ ತೊಟ್ಟಿದೆ ಮೇಡಮ್. 100% ನೆಕ್ಸ್ಟು ಬರೋ ದಿನಗಳಲ್ಲಿ ಈ ಸರ್ಕಾರ ದಿವಾಳಿ ಆಗದಂತೂ ಕಟ್ಟ ಖಂಡಿತವಾಗಿ ಹೇಳ್ತಾ ಇದ್ದೀನಿ. 100ಕ್ಕೆ 100% ದಿವಾಳಿ ಆಗೋದ್ರಲ್ಲಿ ಸಂದೇಹನೇ ಇಲ್ಲ ಮೇಡಮ್. ಜನರಿಕ್ ಔಷಧಿ ಇರ್ಬೋದು, ಜನರಿಕ್ ಔಷಧಿಲಿ ಇವತ್ತು 100 ರೂಪಾಯಿ ಮಾತ್ರನ 10 ರೂಪಾಯಿಗೆ ಸಿಗ್ತಾ ಇದೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇವತ್ತು ನಮ್ಮೇರಿಯಾದಲ್ಲೇ ಬನ್ನಿ ನೀವು, ಇವತ್ತು ಶುಗರ್ ಪೇಷಂಟು 100ಕ್ಕೆ 80% ಜನ ಇದ್ದಾರೆ. ಇವತ್ತು ಶುಗರ್ ಈಗ 100 ರೂಪಾಯಿ ಮಾತ್ರನ ನಮಗೆ 10 ರೂಪಾಯಿಗೆ ಸಿಗ್ತಾ ಇದೆ ಅಂದರೆ ಹೊರತೆ ಯಾರಿಗೆ? ನಮಗೆ ತಾನೇ. ಅದು ಮಾಡಿರೋದು ಯಾರು? BJP central government.
Madam, ಈಗ ನಾವು ಓಡೋದು ಟ್ಯಾಕ್ಸಿ, ಎಲ್ಲೋದ್ರೂ ನಮಗೆ ರೋಡ್ ಬೇಕಾಗಿದೆ, ಎಲ್ಲೋದ್ರೂ ನಮಗೆ ರೋಡ್ ಚೆನ್ನಾಗಿದೆ, ರೋಡಿನ ಬಗ್ಗೆ ಮಾತಾಡೋಂಗಿಲ್ಲ. BJPಲಿ ಕ್ಯಾಂಡಿಡೇಟ್ ಅಂತ ಮೋದಿ ಇದ್ದಾರೆ, ಕಾಂಗ್ರೆಸ್ಸಲ್ಲಿ ಪ್ರಧಾನಮಂತ್ರಿ ಯಾರು ಆಗ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವರು ತಿಕ್ಕಲ್ ತಿಕ್ಕಲ್ನಾಗ ಮಾತಾಡ್ತಾರೆ. ರಾಹುಲ್ ಗಾಂಧಿ ಅವರು ಒಂದ್ಸತಿ ಕೊಡ್ತೀನಿ ಅಂತಾರೆ ಅವ್ರಿಗೆ ಸೀಟ್ನ, ಇನ್ನೊಂದ್ಸತಿ ಕೊಡಲ್ಲ ಅಂತಾರೆ. ಅವ್ರಿಗೆ ಗೊತ್ತಿಲ್ಲ ಕ್ಯಾಂಡಿಡೇಟ್ ಯಾರು ಅಂತ, ಅವ್ರಿಗೆ ಹೆಂಗಾಗ್ತಾರೆ ಓಟು. ಕಾಂಗ್ರೆಸ್ ಸರ್ಕಾರದಿಂದ ದುಡಿಯೋ ಕೈಗಳನ್ನೆಲ್ಲ ಕಟ್ಟಾಕಿದ್ದಾರೆ. ಯಾರಿಗೂ ಕೆಲಸ ಇಲ್ಲ, ಸೋಂಬೇರಿತನ. ಇರೋ ಬರೋರೆಲ್ಲ ದುಡಿಯೋರೆಲ್ಲ ಪಾಪ ಬಿಟ್ಟಿ ಭಾಗ್ಯದಿಂದ ಸುಮ್ಮನೆ ಕೂತಿದ್ದಾರೆ, ಕೆಲಸ ಇಲ್ಲದೆ. ನಾವು ನೋಡಿ ಎಷ್ಟು ಗಾಡಿ ನಿಂತಿದೆ ಸ್ಟ್ಯಾಂಡಲ್ಲಿ, ನಮಗೆ ಕೆಲಸ ಇಲ್ಲ, ದುಡಿಮೆ ಇಲ್ಲ. ಮೋದಿಜಿ ಬಂದರೆ ಕೆಲಸ ಕೊಡ್ತಾರೆ, ತಕ್ಕನಾಗ ಕಾಸು ಸಿಗುತ್ತೆ ನಮಗೆ.
ಗಂಡನ ಜೋಬಿಂದ ತೆಗೆದು ಹೆಂಡತಿಗೆ, ಮಗನ ಜೋಬಿಂದ ತೆಗೆದು ತಾಯಿಗೆ, ಈ ತರ ಕೊಟ್ಟು ಕೊಟ್ಟು ನಮ್ ದುಡ್ಡು ನಮ್ಗೆ ಕೊಡ್ತದೆ ಹೊರತು ಇವ್ರು ಯಾವುದೇ ಅನುಕೂಲವಾದ ಕೆಲಸ ಯಾವ್ದೂ ಮಾಡ್ತಿಲ್ಲ. ಜನನ ಸೋಂಬೇರಿತನ ಮಾಡ್ತಿದೆ ಸರ್ಕಾರ ಇದು. ಈಗ ಯಾರು ದೇಶ ಉದ್ಧಾರ ಆಗಲ್ಲ. ಫ್ರೀ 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 ಬಿಟ್ರೆ ಒಂದ್ ಬಸ್ಸಲ್ಲಿ 48 ಸೀಟ್ ಇರೋ ಜಾಗದಲ್ಲಿ 70 ಜನ 80 ಜನ ಹೋಗ್ತಾರೆ. ಟ್ರಾವೆಲ್ಸ್ ಕತೆ ಮುಗಿಸ್ಬಿಟ್ರು. ಕಾಂಗ್ರೆಸ್ ಯಾವಾಗ ಬಂತು ಖಾಸಗಿ ವಾಹನಗಳು ಹೊಟ್ಟೆ ಮೇಲೆ ಪೂರ್ತಿ ಹೊಡೆದ್ಬಿಟ್ರು. ಸೊ ನಾವು ಬದುಕಕ್ಕೆ ಶಕ್ತಿನೂ ಇಲ್ಲ. ಈಗ ಏನಂದ್ರೆ ಗಾಡಿ ಮಡಿಕೊಂಡಿದೀವಿ, ಓಡಿಸ್ತಾ ಇದೀವಿ ಅಷ್ಟೇ. ಅದರಿಂದ ಏನ್ ಪ್ರಾಫಿಟ್ ಇಲ್ಲ ನಮ್ಗೆ. ಇವ್ರ ಕೈಲೇ ಅಧಿಕಾರ ಕೊಟ್ರೆ ದೇಶನೂ ದಿವಾಳಿ ಮಾಡ್ಬಿಡ್ತಾರೆ. ಬಟ್ ನಮ್ ಜನ ಈ ಸತಿ ಪಾಠ ಕಲ್ತಿದ್ದಾರೆ ಮೇಡಮ್. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬರಲ್ಲ ಮೇಡಮ್, ಬಿಜೆಪಿನೇ ಬರೋದು.
ನಾವು ಬಿಜೆಪಿಗೆ ಇದು ಮಾಡೋದು. ಮೋದಿ ಎಲ್ಲನೂ ಇದು ಮಾಡಿ ನಮಗೆ ಪೆನ್ಷನ್ ಕೊಟ್ಟಿದ್ದಾರೆ, ಜನೌಷಧಿ ಕೊಟ್ಟಿದ್ದಾರೆ. ಇವತ್ತು ಅವನ್ನ ನಾವು ಮರೆಯೋಕ್ಕಾಗಲ್ಲ. ಒಳ್ಳೆ ಕೆಲಸ ಮಾಡಿದ್ದಾರೆ. 1200 ರೂಪಾಯಿ ಪೆನ್ಷನು. ಆಮೇಲೆ ನಾವು ರೈತರಿಗೆ ವರ್ಷಕ್ಕೆ 6 3 ಅಕೌಂಟಿಗೆ ಬರುತ್ತೆ. ಎಲ್ಲ ಬ್ಯಾಂಕ್ನಲ್ಲಿ ಇದು ಮಾಡಿಸಿದ್ದೀವಿ. ಇನ್ನೂ ಈ ವರ್ಷವೂ ಒಂದು 400 ಸೀಟು ಬರ್ತದೆ ಅಂತ ನಾವು ಅಭಿಪ್ರಾಯ ಪಟ್ಟಿದ್ದೀವಿ. ಈ ಸಾರಿ ಬಿಜೆಪಿನೇ, ಮೋದಿಯವರೇ ಪ್ರಧಾನಿ.
ಮೋದಿಜಿ ಬಂದರೆ ನಮ್ಮ ಇಂಡಿಯಾ ಸೇಫು, ನಾವು ಸೇಫು, ಎಲ್ಲರೂ ಸೇಫು. ಯಾಕೆಂದರೆ ಕೂಲಿ ಕಾರ್ಮಿಕರಿಗೆ ಭಾರಿ ಆಘಾತ ಐತೆ. ಅವರಿಂದ ನಾವು ಇನ್ನೂ ಕಾಂಗ್ರೆಸ್ ಸರ್ಕಾರ ಬಂದರೆ ಮತ್ತೆ ನಾವು ಮೂಲೆ ಗುಂಪಾಗಾದ್ರೆ ಸಹಜ. ಯಾಕೆಂದರೆ ಕೂಲಿ ಕಾರ್ಮಿಕರಿಗೆ 1600 ಕೊಟ್ಟು ಅಕ್ಕಿ ಕೊಂಡ್ಕೊಳಕ್ಕಾಗಲ್ಲ. 1000 ರೂಪಾಯಿದ ಅಕ್ಕಿ 1600 ಐತೆ. ಪ್ರತಿಯೊಬ್ಬರಿಗೂ ಈಗ 600 ರೂಪಾಯಿ ಜಾಸ್ತಿ ಹಾಕ್ಬಿಟ್ಲೆ ಏನಾಗುತ್ತೆ ಅಂದರೆ ತ್ರಾಸ ಆಗುತ್ತೆ. ಈಗ ಬಡ ರೈತ ಒಂದು 300 ರೂಪಾಯಿ ದುಡ್ಕೊಂಬತ್ತಾನೆ ಅಂದ್ರೆ ಅದು 100 ರೂಪಾಯಿ ಖರ್ಚು ಮಾಡ್ತಾನೆ. 1600 ಕೊಟ್ಟು ಕೊಂಡ್ಕೋಬೇಕಾದ್ರೆ ಅವನಿಗೆ ತೊಂದರೆ ಆಗುತ್ತೆ. ಹಾಗಾಗಿ ನಮಗೆ BJP ಬರಬೇಕು, ಮೋದಿ ಸರ್ಕಾರ ಬರಬೇಕು. ಈಗ ಯಾವುದೇ ತಾಲೂಕಲ್ಲಿ ಅಭಿವೃದ್ಧಿ ಇಲ್ಲ. ಉಚಿತ ಪ್ರಯಾಣಕ್ಕೆ ಉಚಿತ 2000 ರೂಪಾಯಿ ಎಲ್ಲ ಕೊಟ್ಟು ಕೊಟ್ಟು ನಮ್ದೇನು ಅಭಿವೃದ್ಧಿ ಇಲ್ದಂಗೆ ಆಯ್ತು. ಹಂಗಾಗಿ ನಾವು ಇದು ಯಾವ್ದಕ್ಕೂ ಬಯಸಲ್ಲ.
BJP ಬಂದರೆ ದೇಶ ಉಳಿತೈತೆ, ಎಲ್ಲರಿಗೂ ಅನುಕೂಲ ಆಗ್ತೈತೆ. ಕಾಂಗ್ರೆಸ್ನವ್ರು ಬಂದರೆ ಮುಸ್ಲಿಮ್ಸ್ ಜಾಸ್ತಿ ಆಗ್ತೈತೆ, ಎಲ್ಲ ಟೆರರಿಸ್ಟ್ಗಳು ಜಾಸ್ತಿ ಆಗ್ತಾರೆ, ಕಾನೂನು ಸುವ್ಯವಸ್ಥೆ ಹದಗೆಡ್ತೈತೆ. ಆದ್ರೆ ಸೋಮಣ್ಣ ವಿನ್ ಆಗ್ತಾರೆ. ಆ ಮುದ್ದಹನುಮೇಗೌಡ ಹೇಳಾರಲ್ಲ, BJP ಮೋದಿಯಿಂದನ ನಮ್ಮ ದೇಶ ಉಳಿತೈತೆ ಅಂತೇಳಿ ಮೊದ್ಲು ಹೇಳೋರು ತಿಂಗಳಿಂದ ಆಚೆಗೆ. ಈಗ ಟಿಕೆಟ್ ಕೊಡೋದಕ್ಕೆ ಉಲ್ಟಾ ಆಗ್ಯಾವ್ರು ಅಷ್ಟೇ.
ದೇಶದಲ್ಲಿ ನರೇಂದ್ರ ಮೋದಿ ಬಂದ್ಮೇಲೆ ಯಾವ ತರ ಅಭಿವೃದ್ಧಿ ಆಗೈತೆ ಅನ್ನೋದು ಓಟ್ ಹಾಕೇ ಹಾಕ್ತಿವಿ. ಕರೆಂಟ್ಲಿ ಇವಾಗ ನೋಡ್ತಾ ಇದೀರಲ್ಲ, ಈಗ ಮೊನ್ನೆ ಹೊಡೆದಿದ್ದು ಅವ್ರು ಮೊಬೈಲ್ ಅಂಗಡಿಲಿ ಯಾರೋ ಇವ್ರಿಗೆ ಅದೆಲ್ಲ ಗಲಾಟೆ ಆಗಿರೋ ನೋಡಿದ್ರಲ್ಲ, ಅದೆಲ್ಲ ನೋಡ್ತಾ ಇದ್ರೆ ಬದಲಾವಣೆ ಬರ್ಬೇಕಲ್ಲ. ಸೋಮಣ್ಣ ಗೆಲ್ತಾರೆ ಮೇಡಮ್.
ಈ ಸಲ 100% ವಿ ಸೋಮಣ್ಣ ಬರ್ತಾರೆ. ನರೇಂದ್ರ ಮೋದಿ ಅವರು ಈ ಸಲ ಒಂದು 400 ಸೀಟ್ ಮೇಲೆ ಗೆಲ್ತಾರೆ. ಲಾಸ್ಟ್ ಟೈಮ್ಗಿಂತ ಈ ಸಲ ಸ್ವಲ್ಪ ಇದರೆಲ್ಲ ಗೆದ್ದೇ ಗೆಲ್ತಾರೆ. ಲಾಸ್ಟ್ 70 ಇಯರ್ಸ್ ಇವ್ರು ಕಾಂಗ್ರೆಸ್ ಅವ್ರು ಏನು ಮಾಡಿದ್ರು, ಇವರು 10 ಇಯರ್ಸಲ್ಲಿ ಮಾಡಿ ತೋರಿಸ್ತಾ ಇದ್ದಾರೆ. ರೋಡ್ವೇಸ್ ಆಗಿರ್ಬೇಕು, ರೈಲ್ವೇಸ್ ಆಗಿರ್ಬೇಕು, ಏನು ಇಂಪ್ರೂವ್ಮೆಂಟ್ ಆಗ್ತಿದೆ ಹಾಗೆ ಆಗಿದೆ. ಪ್ರೆಸೆಂಟ್ಲಿ ಬೇರೆ ನಾವು ಪ್ರೈಮ್ ಮಿನಿಸ್ಟರ್ ಹೋಲ್ಸ್ಕೊಂಡಾಗ 70 ಇಯರ್ಸ್ ಯಾವ ನಮ್ಮ ಪ್ರೈಮ್ ಮಿನಿಸ್ಟರ್ಗಳಿದ್ರಲ್ಲ, ಒಬ್ಬರು ಯಾರೇ ಒಬ್ರಿಗೂ ಈ ಥರ ಗೌರವ ಸಿಗದೆ ಇದು ವರ್ಲ್ಡಲ್ಲಿ ಇವ್ರಿಗೆ ಸಿಗ್ತಾ ಇದೆ. ಯಾವುದೇ ಕಂಟ್ರಿಯವರಾದ್ರೂ ಅಮೇರಿಕಾದವರಾದ್ರೂ ಎದ್ದು ನಿಂತ್ಕೊಂಡು ಸೆಲ್ಯೂಟ್ ಹೊಡಿತಾ ಇದ್ದಾರೆ ಅಂದರೆ ಅದು ನಮ್ಮ ಭಾರತದ ಏಳಿಗೆ ಅನ್ಬೋದು.
ಮೋದಿನ ಯಾಕೆ ನೋಡ್ತಾರೆ ಅಂದರೆ ದೇಶ ಉಳಿಬೇಕಲ್ವ, ದೇಶ ಉಳಿದ್ರೆ ನಾವು ಉಳಿಯೋದು. ಕಾಂಗ್ರೆಸ್ ಕೈ ಕೊಟ್ಟರೆ ದೇಶ ಮಾರ್ತಾರೆ, ಇಲ್ಲಿ ತಿನ್ನಕ್ಕೆ ಅನ್ನ ಇಲ್ಲ. ಬಿಟ್ಟಿ ಬಗ್ಗೆ ಕೊಟ್ಟರೆ ನೋಡಿ ಎಫೆಕ್ಟ್ ಇದು. ನಮ್ಮವರೆಲ್ಲ ಸುಮ್ಮನೆ ಕೂತಿದ್ದಾರೆ, ತಿಂಗಳಿಗೆ 2 ಬಾಡಿಗೆ ಬರಲ್ಲ. ಎಲ್ಲವೂ ಸಾಲ ಮಾಡಿ ಟ್ಯಾಕ್ಸಿ ಮಾಡಿದ್ದಾರೆ, bus, car, mini bus, TT, auto, bike ಎಲ್ಲವೂ ಇಲ್ಲಿ ನಿಂತಿದೆ, ತಿನ್ನಕ್ಕೆ ಅನ್ನ ಇಲ್ಲ.
ಕಂಟ್ರಿ ಡೆವಲಪ್ಮೆಂಟ್ ಆಗಬೇಕು. ಈಗ ಆಲ್ರೆಡಿ ಭಾಳ ಡೆವಲಪ್ಮೆಂಟ್ ಆಗಿದೆ. ಮೋದಿಜಿ ಬಂದರೆ ಇನ್ನೂ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಬರಬೇಕು, ಅವರೇ ಬರಬೇಕು.
ವಿಚಾರ ಇಷ್ಟ ಮೇಡಮ್, ಕಾಂಗ್ರೆಸ್ ಬಂದಿರೋದ್ರಿಂದ ಏನು ಲಾಭ ಇಲ್ಲ. ಫ್ರೀ ಕೊಡ್ತಾ ಇದಾರಲ್ಲ, ಅವೆಲ್ಲ ನಿಲ್ಲಿಸ್ಬಿಟ್ಟು ಮಕ್ಳಿಗೆ ಎಜುಕೇಶನ್ಗಳು ಮತ್ತೆ ಬೇರೆ ಬೇರೆ ಇದರಲ್ಲಿ ದಿನ ದಿನ ಊಟ ಮಾಡೋ ರೇಷನ್ ಇದ ಐತಲ್ಲ, ಆ ರೇಟ್ಗಳು ಕಮ್ಮಿ ಮಾಡ್ಬಿಟ್ರು ಸಾಕು, ನಾವೆಲ್ಲ ನೆಮ್ಮದಿಯ ಜೀವನ ಮಾಡ್ತೀವಿ. ಜನಗಳಿಗಂತೂ ಬುದ್ಧಿನೇ ಇಲ್ಲ ಹೇಳ್ಬೇಕು ಅಂದ್ರೆ, ಧೈರ್ಯವಾಗಿ ಹೇಳ್ತೀನಿ, ಜನಗಳು ಬುದ್ಧಿನೇ ಇಲ್ಲ.
ನಿಜವಾಗ್ಲೂ ಫ್ರೀ ಫ್ರೀ ಅಂದ್ಕೊಂಡು ಹೋಗ್ಬಾರ್ದು. ನಮ್ಮ ಓಟ್ ಯಾಕೆ ಮಾರ್ಕೋಬೇಕು? ಈಗ ಸರ್ಕಾರದವ್ರು ಕೊಡ್ತಾರೆ ಅಂತಲೇ ನಮ್ಮ ಮಕ್ಳು ನಾವು ಓದಿಸ್ತೀವ, ಚರಂಡಿ ಬಾಚುತ್ತೀವೋ, ಏನೋ ಒಂದು ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರ ಇಳಿಲೇಬೇಕು, ಸಿದ್ದರಾಮಯ್ಯರು ಇಳಿಲೇಬೇಕು, ಬೇರೆ ಸರ್ಕಾರ ಮಾಡಲೇಬೇಕು. ಅದರಲ್ಲೂ ಜನಗಳೆಲ್ಲ ಒಗ್ಗುಟ್ಕೊಂಡ್ರೆ ಏನು ಬೇಕಾದ್ರೂ ಮಾಡ್ಬೋದು.
ದೇಶ ದೃಷ್ಟಿಯಿಂದ, ಅಂತಾರಾಷ್ಟ್ರೀಯ ದೃಷ್ಟಿಯಿಂದ ಮೋದಿಯವರೇ ಬರುವುದು ಭಾಳ ಸೂಕ್ತವಾದ ಒಂದು ಅಭಿಪ್ರಾಯ.
ಸುಳ್ಳು ಭರವಸೆ ಕೊಡೋದ್ರಲ್ಲಿ ಏನನ್ನ ಇದ್ರೆ ನಂಬರ್ 1 ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರನೇ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾಂಗ್ರೆಸ್ ಅವರು ಮಾಡ್ತಾ ಇರೋದು ಬ್ಲಾಕ್ ಮೆನ್ ತಂತ್ರ. ಬಿಟ್ಟಿ ಭಾಗ್ಯ ಕೊಟ್ಮೇಲೆ ಗೆದ್ರೂ ಕೊಡಬೇಕು, ಸೋತ್ರೂ ಕೊಡಬೇಕು. ಅದನ್ನೇನು ಕೇಳಬೇಕು? ಈಗ ನೀವೇನೋ ನಾವು ಓಟ್ ಹಾಕ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಿಮಗೆ 2000 ಕೊಡಲ್ಲ ಅಂತ ಏನು ಕೇಳಬೇಕು? ಕೊಡ್ತೀವಿ ಅಂತ ಇವರು ಘೋಷಣೆ ಮಾಡಿದ್ರೆ 100% ಕೊಡಬೇಕು, ಏನು ಕೊಡಲ್ಲ ಅಂತ ಹೇಳ್ಬೇಕು ಇವರು. ಇಡೀ ವರ್ಲ್ಡಲ್ಲಿ ಮೇಡಮ್ ಆರ್ಥಿಕ ಪರಿಸ್ಥಿತಿಲಿ 5ನೇ ಸ್ಥಾನದಲ್ಲಿದೆ. ಇತಿಹಾಸದಲ್ಲಿ ಯಾವತ್ತಾದ್ರೂ ಥ್ರೂಔಟ್ ಇಂಡಿಯಾದಲ್ಲಿ 5ನೇ ಸ್ಥಾನದಲ್ಲಿ ಇತ್ತ? ಯಾವತ್ತೂ ಇರಲಿಲ್ಲ. ಇವತ್ತು 5ನೇ ಸ್ಥಾನದಲ್ಲಿ ಇಂಡಿಯಾ ಇದೆ. ಏನಕ್ಕೆ ಅಂದ್ರೆ ಅದಕ್ಕೆ ಕಾರಣ ಅಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರೇ ಕಾರಣ. 100ಕ್ಕೆ 100% ಕೇಂದ್ರ ಸರ್ಕಾರದಲ್ಲಿ 411 ಸೀಟ್ ಬರುತ್ತೆ. ತಿರ್ಗಾ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ.
ಮೋದಿಜಿಯವರು ನಮ್ಮ ಶಿಕ್ಷಣಕ್ಕೆ ಒಂದು ಸ್ವಲ್ಪ ಒತ್ತು ಕೊಟ್ಟಿದ್ದಾರೆ, ಒಳ್ಳೆ ಎಜುಕೇಷನ್ ಕೊಡ್ತಿದ್ದಾರೆ, ಮತ್ತು ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ನಮ್ಮ ಕರ್ನಾಟಕ ಇಂಡಿಯಾದಲ್ಲಿ. ಅದಕ್ಕೆ ಮೋದಿಜಿಗೆ.
ಮೋದಿಯವ್ರು ಬಂದರೆ ಚೆನ್ನಾಗಿರುತ್ತೆ. ರೀಸನ್ ಅಂದರೆ ಇವಾಗ ಬಸ್ಸದೆಲ್ಲ ಆ ಥರ ಮಾಡಿದ್ರಲ್ಲ, ನಮಗೂ ಎಲ್ಲ ತುಂಬ ಏಟಾಗೈತೆ. ಹಂಗಾಗಿ ಮನೆ ನಡ್ಸ್ಕೊಳೋದೇ ಕಷ್ಟ ಆಗ್ಬಿಟ್ಟೈತೆ ಆಟೋದವ್ರಿಗಂತೂ. ಮೊದಲಾದ್ರೂ ಹಂಗೋ ಹಿಂಗೋ ಜೀವನ ಮಾಡಿದ್ರು, ಇವಾಗ ಅದೂ ಜೀವನ ಇಲ್ದಂಗೆ ಆಗೋಗಿದೆ. ಅದಕ್ಕೋಸ್ಕರ ಅವ್ರು ಬಂದರೆ ಒಳ್ಳೆಯದು.
ನಮಗೆ ಮೋದಿ ಬಂದರೆ ಒಳ್ಳೆಯದು. ಮೋದಿ ಇಡೀ ಡೆವಲಪ್ಮೆಂಟ್ ಮಾಡಿದ್ದಾರೆ ಇಂಡಿಯಾನ. ಬೇರೆ ಕಂಟ್ರಿಗೆ ಹೋಗಿ ಕೇಳಿದ್ರೆ ಇಂಡಿಯಾ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ.
ಆ ಏಜಿನ ಏಜಿನ ಅಂತ ಗೆದ್ರು. ಆ ಸತಿ ಏನೋ ಮಾಡಿದ್ರು. ಈ ಸತಿ ಮೇಡಮ್ ರೀ ನಾವು ಮಾಡೋದು BJP. ನಾನೇನೋ ಏನೋ ಅಲ್ಲಿ ಸೇರ್ಬೇಕು ಇಲ್ಲಿ ಸೇರ್ಬೇಕು ಅಂತಾರೆ ಸಿದ್ದರಾಮಯ್ಯ. ಮುಂದಿನ ಜನ್ಮ ಅಂತಿದ್ರೆ ನಾನು ಸಾಬ್ರಾಗಿ ಹುಟ್ಟಬೇಕು ಹಂಗೆ ಹಿಂಗೆ ಹೇಳ್ತಾರೆ. ಅದಕ್ಕೆ ಬೇಡ, ನಾವು ಸಾಬ್ರದು ಯಾವುದೋ ಜಿಂದಾಬಾದ್ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ ಅವ್ರು. ಅವ್ರಿಗೆ ಜೈ ಶ್ರೀರಾಮ್ ಅಂದರೆ ಆಗಿ ಬರಲ್ಲ ಅಂತ. ಅದಕ್ಕೆ ನಾವು ಮೋದಿಗೆ ಓಟ್ ಹಾಕೋದು.
ಮೇಡಮ್, ನಮ್ಮ ಕಡೆ ಒಂದು ಗಾದೆನೂ ಇದೆ, ಕುಳಿತು ಉಣ್ಣುವನಿಗೆ ಕುಡಿಕೆ ಒಂದು ಸಾಲದು ಹಂಗೆ. ನೀವೆಷ್ಟೇ ಗ್ಯಾರಂಟಿ ಕೊಡಿ, ಅವನ ಮೂಲೆಗಿರ್ತಾನೆ ವಿನಃ ಅದರ ಸದ್ಬಳಕೆ ಖಂಡಿತ ಆಗಲ್ಲ. ಗ್ಯಾರಂಟಿಗಳಿಂದ ಮನುಷ್ಯರನ್ನು ಇವತ್ತು ಮೂಲೆ ಗುಂಪು ಮಾಡ್ತಿರುವಂಥದ್ದು ಇವತ್ತಿನ ಕಾಂಗ್ರೆಸ್ ಸರ್ಕಾರ. ಯಾಕೆಂದರೆ ದುಡಿಯುವ ಕೈಗಳಿಗೆ ನೀವು ಒಂದಿನದ ಆಹಾರ ಕೊಟ್ಟರೆ ಅವತ್ತಿನ ದಿನಕ್ಕೆ ಮಾತ್ರ ಸೀಮಿತ. ಅದೇ ದುಡಿಯುವ ಕೈಗಳಿಗೆ ಕೆಲಸ ಹಚ್ಚಿ ಅವರನ್ನು ಸೋಮಾರಿ ಹಂಗೆ ಮಾಡಬೇಡಿ. ಉದ್ಯೋಗ ಅವಕಾಶ ನೀವು ಹೆಚ್ಚಿಗೆ ಮಾಡಿದ್ರೆ ಆ ಎಲ್ಲ ವ್ಯಕ್ತಿಗಳು ದುಡಿತಾರೆ, ಅವನ ಕುಟುಂಬ ನಿರ್ವಹಣೆ ಮಾಡ್ಕೊಳ್ತಾರೆ. ಅದರ ಬದಲು ಗ್ಯಾರಂಟಿಯನ್ನು ಕೊಟ್ಟು ಅವರನ್ನು ಮೂಲೆ ಗುಂಪು ಮಾಡ್ತಿರುವಂಥ ಸರ್ಕಾರ ಖಂಡಿತ ಈ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರಬಾರ್ದು ಅನ್ನುವಂಥದ್ದು ನಮ್ಮ ಅಪೇಕ್ಷೆ. ಕಾಂಗ್ರೆಸ್ ಹಣೆ ಬರ ಇವತ್ತಿಂದಲ್ಲ ಮೇಡಮ್, ನೀವು ಸ್ವತಂತ್ರ ಪೂರ್ವದಲ್ಲೂ ಅಷ್ಟೇ ಒಂದು ಸಮುದಾಯವನ್ನು ಓಲೈಕೆ ಮಾಡ್ಕೊಂಡು ಬಂದಿರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇವತ್ತು ಓಲೈಕೆ ಮಾಡುತ್ತೆ, ಮುಂದೆನೂ ಓಲೈಕೆ ಮಾಡುತ್ತೆ. ಹಾಗಾಗಿ ಜನ ಎಚ್ಚರಿಕೆಗೊಳ್ಬೇಕು. ಜನ ಎಚ್ಚರಿಕೆಯಿಂದ ಮಾತ್ರ ಯಾವ ಸರ್ಕಾರವನ್ನು ಆರಿಸ್ಬೇಕನ್ನುವಂಥದ್ದು ಅವರಿಗೆ ಬಿಟ್ಟಿದೆ. ಇವತ್ತು ಆ ಸಮುದಾಯದ ಜನ ಎಚ್ಚರಿಕೆ ಆಗಬೇಕು. ಉದಾಹರಣೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಸಂಘದ ನೂರಾರು ಕೋಟಿ ರೂಪಾಯಿ ಹಣವನ್ನು ಇವತ್ತು ಗ್ಯಾರಂಟಿ ಕಾರ್ಯಗಳಿಗೆ ಜೋಡಿಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಆ ಸಮುದಾಯ ಯೋಚನೆ ಮಾಡಬೇಕು. ಇವತ್ತು ಕಲ್ಯಾಣ ಅಭಿವೃದ್ಧಿಗೆ, ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಪೂರಕವಾಗಿದ್ದಂಥ ಮತ್ತು ಮೀಸಲಾಗಿಟ್ಟಂಥ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಸಮುದಾಯ ಉತ್ತರ ಕೊಡಬೇಕು. ಆಗ ಮಾತ್ರ ಇಂತಹ ಸರ್ಕಾರಗಳಿಗೆ ಸರಿಯಾದ ಬುದ್ಧಿ ಕಲಿಸುತ್ತೆ. ಯಾಕಂದರೆ ಜನರ ಹಣ ಜನರಿಗಾಗಿ ಖರ್ಚು ಮಾಡಬೇಕು. ಜನರಿಗೋಸ್ಕರ ಜನರ ಆಡಳಿತವನ್ನು ಕೊಡುವಂಥ ಸರ್ಕಾರ ಈ ದೇಶದಲ್ಲಿ ಬಂದರೆ ಯಾವುದೂ ಲೋಪ ಆಗಲ್ಲ. ಅದಕ್ಕೋಸ್ಕರ ನಾವು ಇವತ್ತು ದೇಶಕ್ಕೋಸ್ಕರ ಮತದಾನ ಮಾಡಬೇಕು, ರಾಜ್ಯದ ಅಭಿವೃದ್ಧಿಗೋಸ್ಕರ ಮತದಾನ ಮಾಡಬೇಕು ಮತ್ತು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸಮರ್ಥ ಸದೃಢಶಾಲಿ ಭಾರತವನ್ನು ಕಟ್ಟುವಂಥ ಕೆಲಸದಲ್ಲಿ ಯಾರೆಲ್ಲ ಜೋಡಿಸ್ಕೊಂಡಿದ್ದಾರೆ ಅವರಿಗೆ ಪೂರಕವಾಗಿ ನಾವೆಲ್ಲರೂ ಯೋಚನೆ ಮಾಡ್ತಾ ಮತದಾನ ಮಾಡಬೇಕು.
BJP ಬಂದರೆ ಅಭಿವೃದ್ಧಿಲಿ ಆಗ್ಬೋದು ಸೆಂಟ್ರಲಲ್ಲಿ.
ರೀಸನ್ ಏನು?
ರೀಸನ್ BJPಲಿ ಮೋದಿ ಬಲಾಢ್ಯವಾಗಿದ್ದಾನೆ, ಅವನು ಚೆನ್ನಾಗಿ ದೇಶ ಆಳ್ತಾನೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ.
ಈ ವರ್ಷ ಅಂತಂದರೆ ನಮ್ಮ ಮೋದಿಯವ್ರಿಗೆ ಅದೇ ಎಲ್ಲ ರಾಮ ಅಯೋಧ್ಯೆ ಎಲ್ಲ ಕಟ್ಟಿದ್ರು, ಅದರಿಂದ ಒಳ್ಳೆ ಹಿಂದೂತನನೇ ಬೆಳೀತಾ ಇದೆ. ಅದರಿಂದ ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಮೋದಿ ಗೆದ್ದರೆ ಒಳ್ಳೆಯದಾಗುತ್ತೆ ಮೇಡಮ್. ನಮಗೆ ದೇಶದ ಸೆಕ್ಯೂರಿಟಿ ಮೇಯ್ನು, ದುಡಿಯೋಂಥ ಶಕ್ತಿ ಕೈಗಳು ಬೇಕು. ಉಚಿತವಾಗಿ ನಮ್ಗೆ ಯಾವುದು ಬೇಡ, ದುಡಿಯೋಕೆ ಬೇಕು. ಬಟ್ ಅವ್ರಿಗೆ ಪ್ರಾಪರ್ ಅದು ಏನೂ ಇಲ್ಲ. ದೇಶಕ್ಕೋಸ್ಕರ ದುಡಿತಾವ್ರೆ. ನಾನು, ನನ್ನ ಮಕ್ಕಳು, ಮರಿ, ನಮ್ಮ ವಂಶ ಪಾರಂಪರ್ಯ ಬೇಕು ಅಂತ ಯಾವುದೂ ಇಲ್ಲ. ನಮ್ಮ ಓಟು ಮೋದಿಗೆ.
ಸೆಂಟ್ರಲ್ಲಿ ಮೋಸ್ಟ್ಲಿ ನರೇಂದ್ರ ಮೋದಿ ಅವರೇ ಬರ್ಬೋದು ಅನಿಸುತ್ತೆ. ಅವ್ರ ಆಡಳಿತ ಎಲ್ಲರಿಗೂ ಇಷ್ಟ ಆಗಿದೆ. ರಾಹುಲ್ ಗಾಂಧಿಗೂ ಚಾನ್ಸ್ ಕೊಡಬೇಕು, ಬಟ್ ಅವರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನೋದು ಕಾಣ್ತಿದೆ. ಅವ್ರು ಫಸ್ಟು CM ಆಗಿ, ಮೊದಲು ಸಂಸದರಾಗಿ ಅವ್ರು ಮುಂದುವರೆದ್ರೆ ಮೇ ಬಿ ಅವರು ಪ್ರಧಾನಮಂತ್ರಿ ಆಗಲಿಕ್ಕೆ ಅರ್ಹ ಅನಿಸುತ್ತೆ. ಬಟ್ ನರೇಂದ್ರ ಮೋದಿನೇ ಬರ್ತಾರೆ ಅನಿಸುತ್ತೆ ಮೇಡಮ್.
ವಿ ಸೋಮಣ್ಣ ಗೆಲ್ಲಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಅಂದರೆ BJP Modi ಇವಾಗ ಎಲ್ಲ ಡಿಜಿಟಲೈಸ್ ಮಾಡ್ತಿದ್ದಾರಲ್ಲ, ಅದರಿಂದ ನನಗೆ ತುಂಬ ಇಷ್ಟ. ಅದಕ್ಕೆ ವಿ ಸೋಮಣ್ಣನವ್ರಿಗೆ ಹಾಕೋದು.